ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 30. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಆ ಅಗ್ನಿ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ಮುಖ್ಯ ಕೆಲಸವಿದು. ನಿಧಾನವಾಗಿ ವಿವರಿಸಿದಾಗ ಪ್ರಾಣಿ ಪಕ್ಷಿಗಳ ಮೇಲೂ ಅವರಿಗಿರುವ ಪ್ರೀತಿ ಕಂಡು ಮನದಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸಿದ ತೇಜ. ಓಕೆ ತೇಜ, ನಾನು ನಂತರ ನಿಮ್ಮೊಂದಿಗೆ ಮಾತಾಡ್ತೀನಿ, ಸ್ವಲ್ಪ ಬೇರೆ ಕೆಲಸವಿದೆ. ಸರಿ ಮೇಡಮ್ ಎಂದ ತೇಜ. ಮಾತನಾಡುವ ಮನಸ್ಸು ಸದ್ಯಕ್ಕಿಲ್ಲ. ತನ್ನ ನೀರಸ ಪ್ರತಿಕ್ರಿಯೆಯಿಂದ ಬೇರೆಯವರಿಗೆ ಬೇಸರ ತರುವ ಉದ್ದೇಶವೂ ಇಲ್ಲ. ನಾಳೆ ಕೆಲವರಿಗೆ ಉತ್ತರ ನೀಡಬೇಕು, ಅದು ಅವಳಿಗೆ ಸಮಸ್ಯೆ ಖಂಡಿತ ಅಲ್ಲ. ಆದರೆ ತಾನಂದುಕೊಂಡು ಬಂದ ಕೆಲಸವೇನು, ಇಲ್ಲಿ ನಡೆಯುತ್ತಿರುವುದೇನು, ಎಲ್ಲವೂ ಗೊಂದಲ. ಅತ್ತ ಇಲ್ಲಿನ ಜನರಿಗೂ ಒಳಿತಾಗುತ್ತಿಲ್ಲ, ಇತ್ತ ತನ್ನವರನ್ನ ಒಂದುಗೂಡಿಸುವ ಕಾರ್ಯವೂ ಕೈಗೂಡುತ್ತಿಲ್ಲ. ಎಲ್ಲವೂ ಗೋಜಲಾಗಿ ಹೋಗಿದೆ. ಒಮ್ಮೊಮ್ಮೆ ಯಾರೂ ಇಲ್ಲದ ಒಂಟಿ ಎಂದು ಗಟ್ಟಿಯಾಗಿ ಅತ್ತು ಬಿಡೋಣ ಅನ್ನಿಸಿದ್ರೂ ಹಾಳಾದ್ದು ಕಣ್ಣೀರೂ ಸುರಿಯೋದಿಲ್ಲ. ಇಷ್ಟಕ್ಕೂ ಅಳುವುದ್ಯಾಕೆ? ಸೂರ್ಯನು ಒಂಟಿ, ಚಂದ್ರನು ಒಂಟಿ ಅಂದಮೇಲೆ ಜಗಕ್ಕೆ ಬೆಳಕು ನೀಡುವ ಅವರೇ ಒಂಟಿಯಾಗಿರುವಾಗ ನಾನು ಮಾತ್ರ ಯಾಕೆ ಕೊರಗಬೇಕು? ನನ್ನಂತೆ ಎಷ್ಟೋ ಜನರಿಲ್ಲವೇ? ಅವರಿಗಾದರೂ ಯಾರಿದ್ದಾರೆ? ಅಟ್ಲೀಸ್ಟ್ ನನಗೆ ನನ್ನ ಅಜ್ಜನಾದರೂ ಇದ್ದಾನೆ ಅನ್ನೋ ನೆಮ್ಮದಿ ಇದೆ. ಇಷ್ಟಕ್ಕೂ ನಾನು ನಿಮ್ಮ ಮೊಮ್ಮಗಳು ಅಂದರೆ ತಾತ ಒಪ್ಪುವರಾ? ಇಲ್ಲ ಸುಳ್ಳು ಹೇಳ್ತೀನಿ ಅಂತ ಮನೆಯಿಂದ ಆಚೆ ತಳ್ತಾರಾ? ಎಷ್ಟೋ ಜನ ಹೀಗೆ ಬಂದಿದ್ದಾರಂತಲ್ಲವೇ, ನಾನು ನಿನ್ನ ಮೊಮ್ಮಗ ಮೊಮ್ಮಗಳು ಅಂತ, ಆಸ್ತಿ ಆಸೆಗಾಗಿ. ಅಂದಿನಿಂದ ತಾತನಿಗೆ ಯಾರ ಮೇಲೂ ಅಷ್ಟು ಸುಲಭವಾಗಿ ನಂಬಿಕೆ ಹುಟ್ಟೋಲ್ಲ. ನಾನಾದರೂ ಏನಂತ ಹೋಗಿ ಹೇಳಿ? ಎಲ್ಲವನ್ನೂ ಕಡಲಂತೆ ತನ್ನೊಳಗೆ ಇಟ್ಟುಕೊಂಡವಳ ಸಂಕಟ ಅವಳಿಗಷ್ಟೇ ಗೊತ್ತು. ಸುಮ್ಮನೆ ನಿಂತಿದ್ದವಳನ್ನ ಬಂದು ಎಚ್ಚರಗೊಳಿಸಿದಳು ಭೂರಮಿ. ಅಕ್ಕ. ಭೂರಮಿಯ ಧ್ವನಿಗೆ ಅವಳತ್ತ ನೋಡಿದವಳು, ಹೇಳು ಭೂರಮಿ, ಏನಾಯಿತು? ಏನಾದರೂ ಬೇಕಿತ್ತಾ? ಅವಳ ಮಾತಿನ ಮಧ್ಯೆಯೇ ಹೇಳಿದ್ಲು. ಏನಿಲ್ಲ ಅಕ್ಕ, ನಾನು ಮತ್ತಷ್ಟು ಪುಸ್ತಕ ಓದಬೇಕು ಅಕ್ಕ. ಲೈಬ್ರರಿ ಯಾವಾಗ ಅಕ್ಕ ಓಪನ್ ಆಗೋದು? ಇನ್ನೂ ಸ್ವಲ್ಪ ಸಮಯ ಆಗತ್ತೆ. ಇದರ ಬಗ್ಗೆ ಸ್ಟೂಡೆಂಟ್ಸ್ ಎಲ್ಲ ಹೋಗಿ ಶಾಸಕರ ಬಳಿ ಮಾತಾಡಿ, ಅವರಿಗಿರುವ ಪವರ್ಗೆ ನಾಳೆ ಬೇಕಾದರೂ ಓಪನ್ ಮಾಡಿಸ್ತಾರೆ. ಕಡಲು ಮಾತಿಗೆ ಮತ್ತೇನೂ ಮಾತನಾಡದೆ ಸುಮ್ಮನೆ ನಿಂತವಳನ್ನು ನೋಡಿ, ಭೂರಮಿ, ನಿನ್ನನ್ನು ಇಲ್ಲಿಗೆ ಸೇರಿಸಿದ್ದು ಯಾರು?
ಕನಕ ಸರ್. ಯಾಕೆ ಮೇಡಮ್? ಅವಳ ಮುಖವನ್ನೇ ನೋಡುತ್ತಾ ಕೇಳಿದ್ಲು. ಎಲ್ಲಿ ಒಮ್ಮೆ ಅವರ ಫೋಟೋ ತೋರಿಸು ನಿನ್ನ ಬಳಿ ಇದ್ರೆ. ಹಾಂ ಇದೆ, ಕಾಲೇಜ್ ಪ್ರೋಗ್ರಾಂನಲ್ಲಿ ತೆಗೆದಿರುವುದು, ಸರ್ DPಗೆ ಹಾಕ್ಕೊಂಡಿದ್ದಾರೆ ಅಂತೇಳಿ ಅವಳ ಮುಂದೆ ಫೋಟೋ ಹಿಡಿತಾಳೆ. ಕ್ಷಣ ಅವಳಿಗೆ ಆಶ್ಚರ್ಯವಾದರೂ ತೋರಿಸಿಕೊಳ್ಳದೆ, ಹೋ ಓಕೆಮಾ ಸರಿ. ಯಾಕೆ? ಭೂರಮಿ ಪ್ರಶ್ನೆಗೆ, ಏನಿಲ್ಲ, ಇಂತಹ ಒಳ್ಳೆಯ ಕೆಲಸ ಮಾಡ್ತಿದ್ದಾರಲ್ಲ ಅದಕ್ಕೆ. ಹಾಂ ಮೇಡಮ್, ಅವರು ಇಲ್ಲೇ ಇದ್ದಾರೆ, ಏನೋ ಮುಖ್ಯವಾದ ಕೆಲಸದ ಮೇಲೆ ಬಂದಿದ್ದಾರೆ. ನೀವು ಮಾತಾಡ್ತೀನಿ ಅಂದರೆ ಬೇಕಿದ್ರೆ ಅವ್ರಿಗೆ ಹೇಳ್ತೀನಿ. ಭೂರಮಿ ಮಾತಿಗೆ ಫೋಟೋ ನೋಡಿಯೇ ಸುಸ್ತಾಗಿದ್ದವಳು ಇನ್ನು ಮಾತನಾಡಿಸೋದು ಎಲ್ಲಿಂದ ಎಂದುಕೊಂಡಳು. ಪರವಾಗಿಲ್ಲ, ನಾನು ಸುಮ್ಮನೆ ಕೇಳಿದ್ದು, ನೀನಿನ್ನು ಹೊರಡು ಭೂರಮಿ. ಹಾಂ ಅಕ್ಕ, ಪ್ರಾಬ್ಲಮ್ ಅಂತ ಬಂದರೆ ಎಲ್ಲವೂ ಒಂದೇ ಬಾರಿ ಬರ್ತಾವೆ. ಅಕಸ್ಮಾತ್ ಯಾವಾಗಾದರೂ ಈ ಕನಕ ನನ್ನನ್ನು ನೋಡಿದ್ರೆ, ನಾನು ಸುಳ್ಳು ಹೇಳಿದ್ದು ಅಂತ ಗೊತ್ತಾದರೆ ಮತ್ತು ನನ್ನ ಮಾತಿನ ಮೇಲೆ ನಂಬಿಕೆ ಇಡ್ತಾರಾ? ಬಿಸಿ ತುಪ್ಪ ಉಗುಳುವ ಹಾಗೂ ಇಲ್ಲ, ನುಂಗುವ ಹಾಗೂ ಇಲ್ಲ. ಸಮಸ್ಯೆ ಬರುವುದೇ ಹೀಗೇನಾ? ತಾತ ಇರಬೇಕಿತ್ತು ಮತ್ತಷ್ಟು ನನಗೆ ತಿಳಿ ಹೇಳಲು. ಈ ಅಗ್ನಿಯೇ ಒಂದು ಒಗಟಾಗ್ಬಿಟ್ಟಿದ್ದಾನೆ. ಅವರ ಅಮ್ಮ ಅದೆಷ್ಟು ಒಳ್ಳೆಯವರು, ಆದರೆ ಇವರಿಗೆ ಅವರ ಒಳ್ಳೆಯ ಗುಣ ಒಂಚೂರು ಬಂದಿಲ್ಲ ಎನ್ನುವುದೇ ಆಶ್ಚರ್ಯದ ಸಂಗತಿ. ಸರ್ಕಾರಿ ಆಸ್ಪತ್ರೆಗೆ ಆರ್ಥೋ ಆಪರೇಷನ್ ಟೇಬಲ್ ಹಾಗೂ ರಕ್ತ ಪರೀಕ್ಷೆಯ ಯಂತ್ರೋಪಕರಣಗಳು ಬಂದಿದ್ದು ತುಂಬ ಖುಷಿಯ ವಿಚಾರ. ಮಾನ್ಯ ಶಾಸಕರು ಆರೋಗ್ಯ ಸಚಿವರಿಗೆ ಮನವಿ ಸಲ್ಲಿಸಿದ ಪರಿಣಾಮ ಇವೆಲ್ಲವೂ ಬಂದಿದ್ದು ಬಡ ರೋಗಿಗಳಿಗೆ ಅನುಕೂಲವಾಗುವಂತೆ ಆಗಿದೆ. ಶಾಸಕರಿಗೂ ಹಾಗೂ ಆಸ್ಪತ್ರೆಯ ಆಡಳಿತ ವರ್ಗಕ್ಕೆ ಧನ್ಯವಾದಗಳು. ಪೇಪರ್ ಹೆಡ್ಲೈನ್ಸ್ ತುಂಬ ಮಾನ್ಯ ಶಾಸಕರದೇ ಸುದ್ದಿ. ಬೆಳಗ್ಗೆ ಎದ್ದು ವಾಕಿಂಗ್ ಮುಗಿಸಿ ಬಂದವಳು ಕಾಫಿಯೊಂದಿಗೆ ಪೇಪರ್ ಓದುತ್ತಾ ಕುಳಿತಾಗಲೇ ಅರ್ಥವಾಗಿತ್ತು ಅಗ್ನಿಯ ಕೆಲಸ. ಕ್ಷಣ ಅವಳನ್ನೇ ಮರೆತು ಪ್ರಶಂಸೆ ವ್ಯಕ್ತವಾಗಿತ್ತಾದರೂ ಮತ್ತದರಲ್ಲಿ ಅದೆಷ್ಟು ಹುಳುಕು ಇಟ್ಟಿರುವನೋ ಎಂದುಕೊಂಡಳು. ವಾಕಿಂಗ್ ಮಾಡಿದ್ರಿಂದ ಬೆವರಿಂದ ತೊಯ್ದಿತ್ತು ಅವಳ ಟೀ ಶರ್ಟ್. ಇವಾಗ ವಿಷಯ ಕೇಳಿ ಮತ್ತಷ್ಟು ಮೈ ಬಿಸಿ ಏರಿದ್ದಂತೆ ಎನಿಸಿತು. ಮೊದಲು ಹೋಗಿ ಸ್ನಾನ ಮಾಡಿಬರಬೇಕು, ಅಲ್ಲಿವರೆಗೂ ನೆಮ್ಮದಿ ಇಲ್ಲ. ಮೇಲೆದ್ದವಳಿಗೆ ಮನೆಯ ಮುಂದೆ ಬಂದು ನಿಂತ ಕಾರಿನ ಶಬ್ದಕ್ಕೆ ಅಲ್ಲಿಯೇ ನಿಂತಳು. ಇಳಿದದ್ದು ಗೌರಿಯವರು ಮತ್ತೆ ಅಗ್ನಿ. ಅವರು ಯಾಕೆ ಬಂದದ್ದು ಎಂದು ಅರ್ಥವಾಗದೆ ಅಲ್ಲಿಯೇ ನಿಂತಿದ್ಲು. ಹೆಲ್ಲೋ ಕನಕ, ಒಳಗೆ ಬರಬಹುದಾ? ವಿನಯದಿಂದ ಕೇಳಿದ್ಲು ಇಶಿಕಾ. ಇದು ನಿಮ್ಮ ಮನೆಯೇ ಇಶಿಕಾ ಅವರೇ, ನೀವು ಪರ್ಮಿಷನ್ ಕೇಳೋ ಅಗತ್ಯವಿಲ್ಲ, ಬನ್ನಿ ಒಳಗೆ, ನಗುತ್ತಲೇ ಸ್ವಾಗತಿಸಿದ್ದ ಕನಕ. ಇದು ನಮ್ಮ ಮನೆಯೇ, ಆದರೆ ಸದ್ಯಕ್ಕೆ ಈ ರೂಮ್ನಲ್ಲಿರೋದು ನೀವು, ಪರ್ಮಿಷನ್ ಕೇಳೋದು ಅಗತ್ಯ, ಒಳಗೆ ಬರುತ್ತಲೇ ಹೇಳಿದ್ಲು.
ನಿಮ್ಮನ್ನ ಮಾತಲ್ಲಿ ಗೆಲ್ಲುವವರು ಯಾರಿದ್ದಾರೆ ಮೇಡಮ್? ಉತ್ತರ ಸಿದ್ಧವಾಗಿರುತ್ತೆ. ಕನಕನ ಮಾತಿಗೆ ಇಂತಹ ಮಾತಿನ ಮಲ್ಲಿಯನ್ನು ಸೋಲಿಸುವವರು ಒಬ್ಬರಿದ್ದಾರೆ ಕುರ್ಚಿ ಮೇಲೆ ಕುಳಿತು ಹೇಳಿದ್ಲು. ಹೋ ರಿಯಲಿ? ಯಾರದು ಹೇಳಿ, ಒಮ್ಮೆ ನೋಡಿಯೇ ಬಿಡೋಣ. ಅವನ ಮಾತಿಗೆ ತೇಜ ಅಂತ ಪೊಲೀಸ್ ಆಫೀಸರ್, ಉಲ್ಟಾ ಮಾತನಾಡುವುದು ಅವರೊಬ್ಬರೇ. ಹೋ, ನನಗೆ ಗೊತ್ತವರು, ತುಂಬ ಒಳ್ಳೆಯವರು. ಸ್ವಲ್ಪ ಕ್ಷಣಗಳು ಅವರೊಂದಿಗೆ ಇದ್ದರು. ಅವರ ವ್ಯಕ್ತಿತ್ವ ಬಹಳವೇ ಇಷ್ಟವಾಯಿತು, ಮೆಚ್ಚುಗೆ ವ್ಯಕ್ತಪಡಿಸಿದ ತೇಜನ ಬಗ್ಗೆ. ನಿಲ್ಲಿಸಿ ಅವರನ್ನು ಹೊಗಳಿದ್ದು. ನನಗೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು, ಕೈ ಕೈ ಇಸುಕಿಕೊಳ್ಳುತ್ತಾ ಹೇಳಿದ್ಲು. ಏನು ಹೆಲ್ಪ್ ಹೇಳಿ, ನನ್ನಿಂದ ಸಾಧ್ಯವಾದರೆ ಮಾಡ್ತೀನಿ. ನಾನು ನಿಮ್ಮ ಹಳ್ಳಿ ನೋಡಬೇಕು, ಒಂದು ದಿನ ಸಾಕು ಪ್ಲೀಸ್. ನೀವು ನಮ್ಮ ಹಳ್ಳಿ ನೋಡೋದಾ ಎಂದ ಕನಕ ತಕ್ಷಣವೇ. ಹಾಂ ಪ್ಲೀಸ್, ನಮ್ಮಪ್ಪನನ್ನು ನಾನು ಒಪ್ಪಿಸ್ತೀನಿ ಎಂದಳು ಇಶಿಕಾ. ಇತ್ತ ಹೂವು ಹಣ್ಣು ಜೊತೆಗೆ ಒಂದು ಸೀರೆಯೊಂದಿಗೆ ತಾಯಿ ಮಗ ಇಬ್ಬರೂ ಬಂದಿಳಿದಿದ್ರು. ಅವರ ಕೈನಲ್ಲಿನ ಸೀರೆ ಕಂಡವಳು, ಸೀರೆ ಬಿಸ್ನೆಸ್ ಕೂಡ ಶುರು ಮಾಡಿದ್ದಾರಾ ಇವರು, ಯಾವಾಗಲೂ ಸೀರೆ ಹಿಡ್ಕೊಂಡೇ ಬರ್ತಾರಲ್ಲ ಅನ್ನೋ ಯೋಚನೆ ಕ್ಷಣ ಅವಳ ಮಸ್ತಿಷ್ಕದಲ್ಲಿ ಹಾದು ಹೋಯಿತು. ಏನಮ್ಮ ಹಾಗೆ ನೋಡ್ತಿದ್ಯಾ, ನಾವು ಬಂದಿದ್ದು ನಿನಗೆ ತೊಂದರೆ ಆಯ್ತಾ? ನಗುತ್ತಲೇ ಹೇಳಿದ ಗೌರಿಯವರ ಮಾತಿಗೆ, ಅಯ್ಯೋ ಹಾಗೇನಿಲ್ಲ ಬನ್ನಿ, ಹೇಗಿದ್ದೀರಾ? ಹಿಂದೆ ಇದ್ದ ಅಗ್ನಿಯನ್ನ ಕಣ್ಣೆತ್ತು ನೋಡಲಿಲ್ಲ. ಇನ್ನೊಂದು ಕಾರಿನಲ್ಲಿ ಗೂಂಡಾಗಳು ಸೆಕ್ಯೂರಿಟಿ ರೇಂಜ್ನಲ್ಲಿ ಬಂದಿಳಿದಿದ್ರು. ಇವನಂತೂ ಬದಲಾಗೋದಿಲ್ಲ ಎಂದುಕೊಂಡಳು ಮನದಲ್ಲೇ. ಹೂವಿನ ಗಿಡಕ್ಕೆ ನೀರು ನಿಲ್ಲಲು ಪಾದಿ ಮಾಡುವ ತಯಾರಿಗೆ ಇಟ್ಟಿದ್ದ ಒಂದು ಕಬ್ಬಿಣದ ವಸ್ತುವಿಗೆ ಎಡವಿದರು ಗೌರಿ. ಅಮ್ಮ ಎಂದು ಹಿಂದೆಯೇ ಗಟ್ಟಿಯಾಗಿ ಹಿಡಿದುಕೊಂಡ ಅಗ್ನಿ. ತಟ್ಟೆ ಕೈನಲ್ಲಿಯೇ ಉಳಿಯಿತು. ಬದಲಾಗಿ ಕೈನಲ್ಲಿನ ಪರ್ಸ್ ಕೆಳಗೆ ಬಿತ್ತು. ಅವರನ್ನು ತಾನೂ ಹಿಡಿದು ನಿಲ್ಲಿಸಿದವಳು ಅವಳಾಗೆ ಬಗ್ಗಿ ಪರ್ಸ್ನಲ್ಲಿದ್ದ ವಸ್ತುಗಳನ್ನು ಆಯ್ದುಕೊಳ್ಳಲು ಮುಂದಾದಳು. ಪರ್ಸ್ನಲ್ಲಿ ಕಂಡ ಫೋಟೋ ನೋಡಿ ಅವರನ್ನೇ ಅಚ್ಚರಿಯಲ್ಲಿ ನೋಡತೊಡಗಿದ್ಲು. ಬದಲಿಸಿ ಬದಲಿಸಿ ನೋಡಿದಳು. ಅಂದಿಗೂ ಇಂದಿಗೂ ಹೆಚ್ಚು ಬದಲಾಗಿದ್ದಾರೆ. ಇವಾಗ ಪೂರ್ತಿ ವಯಸ್ಸಾದವರಂತೆ ಕಾಣ್ತಿದ್ದಾರೆ. ಹೆಚ್ಚು ದಪ್ಪ ಆಗಿದ್ದಾರೆ. ನೋಡಿದ್ರೆ ಖಂಡಿತ ಗುರುತು ಸಿಗೋಲ್ಲ ಇವರು ಆಗಿನ ಗೌರಿಯವರೆಂದು. ತನ್ನ ಮುಖದಲ್ಲಿ ಯಾವ ಭಾವನೆಯೂ ತೋರಿಸಿಕೊಳ್ಳದೆ, ನೈಸ್ ಫೋಟೋ, ತುಂಬ ಹಳೇದು ಅನ್ಸುತ್ತೆ, ಇದರಲ್ಲಿ ನೀವ್ಯಾರು? ಸುಮ್ಮನೆ ಮಾತಿಗೆ ಕೇಳಿದಂತಿತ್ತು. ಅದು ನನ್ನ ಚಿಕ್ಕ ವಯಸ್ಸಿನ ಫೋಟೋ, ನಮ್ಮಣ್ಣ, ನಾನು, ನನ್ನ ತಂಗಿ ಎಂದಳು ಗೌರಿ. ಅವರ ಮಾತಿಗೆ ಮತ್ತೆ ಮಾತನಾಡಲಿಲ್ಲ. ಪರ್ಸ್ ಅವರ ಕೈಗೆ ಕೊಟ್ಟು ಬನ್ನಿ ಎಂದು ಒಳ ನಡೆದ್ಲು. ಶುಕ್ರವಾರ ನಮ್ಮ ಮನೇಲಿ ಪೂಜೆ ಇದೆ, ಇದೇ ಸೀರೆ ಉಟ್ಕೊಂಡು ಬರಬೇಕು, ಅವಳಿಗೆ ತಟ್ಟೆ ನೀಡುತ್ತಾ ಹೇಳಿದ್ರು ಗೌರಿ. ನನಗಿದೆಲ್ಲ ಬೇಡ, ಫ್ರೀ ಇದ್ದರೆ ಖಂಡಿತ ಬರ್ತೀನಿ ನಿರಾಕರಿಸಿದಳು ಕಡಲು.
ಅರೇ, ನಿನಗೆಂದೇ ನನ್ನಮ್ಮ ಖುದ್ದು ತಂದಿದ್ದಾಳೆ, ತಗೊಳ್ಳಿ ಮೇಡಮ್. ಅಗ್ನಿಯ ಮಾತಿಗೆ, ನನಗಿದೆಲ್ಲ ಇಷ್ಟ ಆಗೋಲ್ಲ, ಪ್ಲೀಸ್ ಬಲವಂತ ಮಾಡಬೇಡಿ. ನಾವಿಬ್ಬರು ಖಾಸಾ ವೈರಿಗಳು, ನಿಮ್ಮ ಋಣದಲ್ಲಿ ಇದ್ದಂತಾಗುತ್ತೆ ನಾನಿದನ್ನು ತಗೊಂಡ್ರೆ. ಆಗ ನೀವು ಹೇಳುವ ಜನರಿಗೆ ಕಷ್ಟ ಎನಿಸುವ ಕೆಲಸಗಳೆಲ್ಲ ನಾನು ಮಾಡಬೇಕಾಗತ್ತೆ. ನನಗದು ಇಷ್ಟ ಇಲ್ಲ. ಸಾಧ್ಯವಾದರೆ ಬರ್ತೀನಿ, ಕ್ಷಮಿಸಿ ಮೇಡಮ್. ಅರೇ ಮೇಡಮ್ ಅಂತ ಯಾಕಂತೀಯ, ಅತ್ತೆ ಅನ್ನಮ್ಮ. ಏನೋ ಎಡವಟ್ಟು ಆಗೋಯ್ತು, ಅದಕ್ಕೆ ತಾಳಿಯೆಲ್ಲ ತೆಗೆದದ್ದು ಸರಿಯಲ್ಲ. ಬಂದು ಬಿಡು ನಮ್ಮ ಮನೆಗೆ, ರಾಣಿ ಥರ ನೋಡ್ಕೋತೀನಿ. ಪಕ್ಕದಲ್ಲಿ ಕುಳಿತು ಅವಳ ತಲೆ ನೇವರಿಸಿದರು ಗೌರಿ. ನಿಮ್ಮ ಮಗಳಿದ್ದಿದ್ರೂ ಇಂತಹ ನಾಲಾಯಕ್ ಜನರಿಗೆ ಕೊಡ್ತಿದ್ರಾ ಅಥವಾ ಅವನಿಂದೆ ಕಳಿಸ್ತಿದ್ರಾ? ತಾಯಿಯ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿ ಹೇಳಿ. ಹೇಡಿಯ ಹಾಗೆ ಹಿಂದೆಯಿಂದ ಬಂದು ತಾಳಿ ಕಟ್ಟಿದ್ರೆ ಒಪ್ಕೊಂಡು ಬಿಡಬೇಕಾ? ದಯವಿಟ್ಟು ಮತ್ತೆ ಮತ್ತೆ ಇದೇ ವಿಷಯ ಮಾತನಾಡಲು ನನಗೆ ಇಷ್ಟವಿಲ್ಲ. ನಿಮ್ಮ ಮಗನ ನಾಟಕ ನನ್ನಿಂದ ನೋಡಲೂ ಸಾಧ್ಯವಿಲ್ಲ. ಅವಳ ಕೋಪ ಸಹಜವೇ. ಸಿಟ್ಟಾಗಿ ರೂಮಿಗೆ ಎದ್ದು ಹೋದಳು. ಮತ್ತೆ ಮಾತನಾಡಲಿಲ್ಲ ಗೌರಿ. ಅವರು ಬರೋದಿಲ್ಲ ಅಂದ್ರೂ ಪೂಜೆ ಇಟ್ಟು ಅವಳನ್ನು ಕರೆಯೋಲೆ ಸಮೇತ ತಾನೇ ಅಮ್ಮನೊಂದಿಗೆ ಕರೆಯೋಕೆ ಬಂದಿದ್ದ ಅಗ್ನಿ. ಯಾಕೋ ಯಾವ ಕಾರಣಕ್ಕೋ ಯಾರಿಗೂ ತಿಳಿದಿಲ್ಲ ಅಗ್ನಿಯನ್ನ ಹೊರತುಪಡಿಸಿ. ಕಬರ್ಡ್ನಿಂದ ಬಟ್ಟೆಯನ್ನು ತೆಗೆಯುತ್ತಿದ್ದವಳ ಗಮನ ಪೂರ್ತಿ ಗೌರಿಯವರ ಬಗ್ಗೆಯೇ. ಅವರು ಅತ್ತೆ ಅನ್ನು ಅಂದಾಗ ಅತ್ತೆ ಅನ್ನಬೇಕೆಂದು ಅನ್ನಿಸಿದರೂ ಅವರು ಮಗನ ಸಲುವಾಗಿ ಹೇಳಿದ್ದು ಇಷ್ಟವಾಗಲಿಲ್ಲ. ನನ್ನಪ್ಪನ ತಂಗಿ ಇವರೇ ಗೌರಿ ಅಂದರೆ ಈ ಈಶ್ವರ್ನಿಂದಲೇ ನಮ್ಮ ಮನೆ ಸ್ಮಶಾನವಾಗಿತ್ತು. ಆ ಮನೆ ಸ್ಮಶಾನ ಮಾಡಿ ಇಲ್ಲಿ ಗಂಡ ಮಗನ ಜೊತೆ ನೆಮ್ಮದಿಯಾಗಿದ್ದಾರೆ ಇವರು. ಇವರನ್ನ ನನ್ನಪ್ಪನ ತಂಗಿ ಅಂತ ಹೇಳಲು ನನಗೆ ನಾಚಿಕೆ ಆಗತ್ತೆ. ಮಗನ ಪ್ರತಿ ಮಾತಿಗೂ ತಾಳ ಹಾಕ್ತಾರೆ. ಆದರೆ ಅಪ್ಪನ ಆಸೆಯಂತೆ ಎಲ್ಲರನ್ನೂ ಒಂದುಗೂಡಿಸುವುದು ನನ್ನ ಕರ್ತವ್ಯವೇ. ನನ್ನತ್ತೆ ಯಮುನಾನೇ, ಇವರೆಂದೂ ಅವರಂತೆ ಆಗಲು ಸಾಧ್ಯವಿಲ್ಲ. ಆದರೂ ಅಪ್ಪನ ಮುದ್ದಿನ ತಂಗಿಯವರು. ಇವರನ್ನು ಹುಡುಕಲು ಮತ್ತೆಷ್ಟು ಕಷ್ಟಪಡಬೇಕು ಅಂದ್ಕೊಂಡಿದ್ದೆ. ಆದರೆ ಇಷ್ಟು ಬೇಗ ಸಿಗುವರೆಂದು ತಿಳಿದಿರಲಿಲ್ಲ. ಅವಳ ಯೋಚನೆ ಸಾಗುವಾಗಲೇ ಬಂದಿದ್ದ ಅಗ್ನಿ ಸೀದಾ ಅವಳ ಮುಂದೆ ನಿಂತವನು ಚಿಟಿಕೆ ಹೊಡೆದು ಎಚ್ಚರಿಸಿದ. ನಿನ್ನ ಕೊಬ್ಬು ಇಲ್ಲೂ ಬಿಡೋಲ್ಲ ಅಲ್ವಾ? ಎದುರಿದ್ದವನ ಮುಖ ನೋಡಿ ಹೇಳಿದ್ಲು. ಕೊಬ್ಬು ನನಗಲ್ಲ ನಿನಗೆ, ಅವಳನ್ನೇ ಬೆಟ್ಟು ಮಾಡಿ ಹೇಳಿದ್ದ. ಮೊದಲು ಹೆಣ್ಮಕ್ಳ ಜೊತೆಗೆ ಹೇಗೆ ಮಾತಾಡಬೇಕು ಅಂತ ತಿಳ್ಕೊ. ಇಷ್ಟಕ್ಕೂ ನನ್ನ ಅನುಮತಿ ಇಲ್ಲದೆ ಯಾಕೆ ನನ್ನ ರೂಮಿಗೆ ಬಂದಿದ್ದು? ಅರರೆ, ಅದೆಷ್ಟು ಕೋಪ ಅಂತೀನಿ ಮಿಸ್ಸಸ್ ಅಗ್ನಿಗೆ. ಹೋಗಿ ಬೆಡ್ ಮೇಲೆ ಉರುಳುತ್ತಾ ಆರಾಮಾಗಿ ಮಾತನಾಡಿದ ಅವನ ಪರಿಗೆ ದಂಗಾಗಿ ಹೋಗಿದ್ಲು. ಸ್ವಲ್ಪವಾದರೂ ನಿನಗೆ ಮ್ಯಾನರ್ಸ್ ಅನ್ನೋದು ಇದೆಯಾ ಅಗ್ನಿ? ಎದ್ದೇಳು ಮೇಲೆ ಎಂದಳು ಕಡಲು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.